ಮಂಗಲಂ ಭಗವಾನ್ ವಿಷ್ಣು ಮಂಗಲಂ ಮಧುಸೂದನ ಮಂಗಲಂ ಪುಂಡರೀಕಾಕ್ಷ ತ್ರೈಲೋಕ್ಯಂ ಮಂಗಳಂ ಗುರು. ಗುರುಭ್ಯೋ ನಮಃ. ಇವತ್ತು ಗುರುವಂದನಾ ಕಾರ್ಯಕ್ರಮದ ಅಲ್ಲಿ ನಾವಿದ್ದೀವಿ. ಇರ್ತಕ್ಕಂಥದ್ದು ಹಾಸನದ ಪವನಪುತ್ರ ಹಾಲ್ನಲ್ಲಿ ನಾವು ಇದ್ದೀವಿ. ಈ ಸಂದರ್ಭದಲ್ಲಿ ಒಬ್ಬ ವಿಶೇಷ ವಿಶಿಷ್ಟ ವ್ಯಕ್ತಿಯನ್ನು ನಿಮಗೆ ಪರಿಚಯಿಸಬೇಕು ಅಂತ ನಾವು ಮುಂದೆ ಬಂದಿದ್ದೀವಿ. ಇವತ್ತು ಮಂಗಳೂರು ಸಮಾಚಾರ ವಾಹಿನಿಯ ವಿಶೇಷ ಸಾಧಕ ವ್ಯಕ್ತಿಗಳ ಪರಿಚಯ ಮಾಲಿಕೆಯಲ್ಲಿ ನಮ್ಮ ಒಟ್ಟಿಗೆ ಇರ್ತಕ್ಕಂಥವರು ಸಂಪತ್ ಕುಮಾರ್ ಅವರು. ಅವರನ್ನು ಆತ್ಮೀಯವಾಗಿ ನಾವು ನಮ್ಮ ವಾಹಿನಿಗೆ ಸ್ವಾಗತಿಸ್ತಾ ಇದ್ದೇವೆ. ನಮಸ್ಕಾರ ಸರ್.
ನಮಸ್ಕಾರ ಸರ್.
ನಿಮ್ಮ ಸಂಪೂರ್ಣ ಪರಿಚಯವನ್ನು ವೀಕ್ಷಕರಿಗೆ ನೀಡಬೇಕಾಗಿ ವಿನಂತಿ.
ನನ್ನ ಹೆಸರು ಸಂಪತ್ ಕುಮಾರ್ ಪಿ ಟಿ ಅಂತ. ನಾನು ಈ ಅರುಣೋದಯ ವಿದ್ಯಾಸಂಸ್ಥೆಯಲ್ಲಿ ಹಳೆಯ ವಿದ್ಯಾರ್ಥಿಯಾಗಿ ಇದ್ದೀನಿ. ಇವತ್ತು ನಾನು ನನ್ನ ಗುರುಗಳಿಗೆ ಒಂದು ಗುರುವಂದನಾ ಕಾರ್ಯಕ್ರಮವನ್ನು ಏರ್ಪಡಿಸಿದ್ದೇನೆ. ಆ ಒಂದು ಗುರುವಂದನ ಕಾರ್ಯಕ್ರಮಕ್ಕೆ ನಮ್ಮ ಸಂಸ್ಥೆಯ ಒಂದು ಮಾನವ ಪ್ರೌಢಶಾಲೆಯಲ್ಲಿ ವೀರೇಶ್ವರ ಭಟ್ ಅವರು ಸಹ ಮುಖ್ಯೋಪಾಧ್ಯಾಯರಾಗಿ ಕಾರ್ಯನಿರ್ವಹಿಸಿರುತ್ತಾರೆ. ಅವರನ್ನು ಸಹ ಈ ಕಾರ್ಯಕ್ರಮಕ್ಕೆ, ಗುರುವಂದನ ಕಾರ್ಯಕ್ರಮಕ್ಕೆ ಆಹ್ವಾನಿಸಿದ್ದೇನೆ. ಆದ್ದರಿಂದ ಇವತ್ತು ಆರು ಹತ್ತು ಎರಡು ಸಾವಿರದ ಇಪ್ಪತ್ತ್ನಾಲ್ಕರಂದು ಹಾಸನದ ಪವನಪುತ್ರ ಕಲ್ಯಾಣ ಮಂಟಪದಲ್ಲಿ ಈ ಗುರುವಂದು ಕಾರ್ಯಕ್ರಮವನ್ನು ಏರ್ಪಡಿಸಿದ್ದೇನೆ. ಹಾಗೂ ಈ ಗುರುವಂದನ ಕಾರ್ಯಕ್ರಮದಲ್ಲಿ ಈ ಅರುಣೋದಯ ವಿದ್ಯಾಸಂಸ್ಥೆಯನ್ನು ಸ್ಥಾಪಿಸಿದ್ದು ಆರ್ ಡಿ ಗೌಡರು ಚಿಗಳ್ಳಿ. ಇವರ ತಂದೆಯ ಹೆಸರು ರಾಮಲಿಂಗೇಗೌಡ, ತಾಯಿ ಹೆಸರು ಮಂಜಮ್ಮ ಅವರ. ಇದರಲ್ಲಿ ಇವರು ಐದು ವಿದ್ಯಾಸಂಸ್ಥೆಗಳನ್ನು ಸ್ಥಾಪನೆ ಮಾಡಿರುತ್ತಾರೆ. ಮೊದಲನೇದಾಗಿ Arunodaya C P Ed college ಸಂಸ್ಥೆಯನ್ನು ಚನ್ನಪಟ್ಟಣದಲ್ಲಿ ಪ್ರಾರಂಭ ಮಾಡಿ ಸಾವಿರದ ಒಂಬೈನೂರ ಎಂಬತ್ತರಲ್ಲಿ, ಸಾವಿರದ ಎಂಬತ್ತ್ಮೂರು ಎಂಬತ್ನಾಲ್ಕರಲ್ಲಿ ಅರುಣೋದಯ ಮಾನಸ ಪ್ರೌಢಶಾಲೆ ಎಂದು ಚನ್ನಪಟ್ಟಣದಲ್ಲಿ ಪ್ರಾರಂಭಿಸಿ, ಅದಾದ ನಂತರ ತೊಂಬತ್ತೆರಡು ತೊಂಬತ್ತ್ಮೂರರಲ್ಲಿ ಅರುಣೋದಯ ಮಾನವ ಎಂದು ಕಿತ್ತನೆ ಗಡಿಯಲ್ಲಿ ಸ್ಥಾಪನೆ ಮಾಡಿರುತ್ತಾರೆ. ನೆಕ್ಸ್ಟ್ ತೊಂಬತ್ತೈದರಲ್ಲಿ ಅರುಣೋದಯ ಮಂಗಳ ಎಂದು ಆರ್ ಸಿ ರೋಡಲ್ಲಿ ಸ್ಥಾಪನೆ ಮಾಡಿ, ಅದಾದ ನಂತರ ಎರಡು ಸಾವಿರದ ಒಂದು ಮತ್ತು ಎರಡು ಸಾವಿರದ ಎರಡನೇ ಇಸ್ವಿಯಲ್ಲಿ ಶಾಂಭವಿ ಕಾನ್ವೆಂಟನ್ನು ಸ್ಥಾಪನೆ ಮಾಡಿರ್ತಾರೆ. ಈ ಐದು ಸಂಸ್ಥೆಯನ್ನು ಸ್ಥಾಪನೆ ಮಾಡಿ ಹಲವಾರು ಬಡ ಹಲವಾರು ಮಕ್ಕಳಿಗೆ ವಿದ್ಯಾಭ್ಯಾಸವನ್ನು ನೀಡಿ, ಆ ವಿದ್ಯಾಭ್ಯಾಸವನ್ನು ಪಡೆದಂಥ ಮಕ್ಕಳು ತುಂಬ ಉತ್ತಮ ಸ್ಥಾನದಲ್ಲಿದ್ದಾರೆ. ಉತ್ತಮ ಸ್ಥಾನದಲ್ಲಿಂದರೆ ಸರ್ಕಾರಿ ಸೇವೆ ಮಾಡುತ್ತಿದ್ದಾರೆ, ಕೆಲವರು ಇಂಡಸ್ಟ್ರೀಸಲ್ಲಿದ್ದಾರೆ, ಕೆಲವರು ಸಿ ದೇಶ ದೇಶ ಸೇವೆಯನ್ನು ಮಾಡುತ್ತಿದ್ದಾರೆ, ಕೆಲವರು ಇನ್ನೂ ಉತ್ತಮ ಬಿಸ್ನೆಸ್ ಮಾಡ್ತಿದ್ದಾರೆ. ಇದರಿಂದ ಮಕ್ಕಳಿಗೆ ಸುಮಾರು ನಲವತ್ತರಿಂದ ಐವತ್ತು ಸಾವಿರ ಮಕ್ಕಳು ನ ವಿದ್ಯಾಭ್ಯಾಸ ನೀಡಿದ್ದಾರೆ. ಆದ್ದರಿಂದ ಈ ಒಂದು ಗುರುಗಳಿಗೆ ಇವತ್ತಿನ ಕಾರ್ಯಕ್ರಮದಲ್ಲಿ ನಾನು ಒಂದು ಗುರುಕ್ರಮವನ್ನು ಏರ್ಪಡಿಸಿದ್ದೇನೆ. ಆ ಕಾರ್ಯಕ್ರಮಕ್ಕೆ ಈ ವಿಶ್ವೇಶ್ವರ ಭಟ್ ಸರು ಮತ್ತು ಮಂಗಳೂರಿನ ಒಂದು ನ್ಯೂಸ್ ಚಾನಲ್ಸ್ ಆಗಮಿಸಿದ್ದಾರೆ. ಅವರಿಗೆ ನನ್ನ ಇದನ್ನು ಧನ್ಯವಾದಗಳು. ನನ್ನ ಪರಿಚಯ, ನನ್ನ ಹೆಸರು ಸಂಪತ್ ಕುಮಾರ್ ಪಿ ಟಿ ಅಂತ. ನನ್ನ ಜನನ ಸಾವಿರದ ಒಂಬೈನೂರ ಎಪ್ಪತ್ತೆಂಟು ನವೆಂಬರ್ ಹದಿನೆಂಟರಂದು. ನಾನು ಹಾಸನ ತಾಲೂಕು ಕಸಬಾ ಹೋಬಳಿ ಪೆರ್ಮೆನಹಳ್ಳಿ ಗ್ರಾಮದಲ್ಲಿ ಲೇಟ್ ತಿಮ್ಮೇಗೌಡ ಮತ್ತು ಈರಮ್ಮ ಅವರ ದಂಪತಿಯಾಗಿ ಹಿರಿಮಗನಾಗಿ ಜನಿಸಿದ್ದು. ಇಬ್ಬರು ತಮ್ಮಂದಿರು, ಅಕ್ಕ ಒಬ್ಬರಿದ್ದಾರೆ. ನಾನು ಈ ಸಂಸ್ಥೆಯಲ್ಲಿ ವಿದ್ಯಾಭ್ಯಾಸನ ಮಾಡಿ ನೆಕ್ಸ್ಟ್ I T I ಸಂಸ್ಥೆಯಲ್ಲಿ ಒಬ್ಬ ಜೂನಿಯರ್ ಟ್ರೈನಿಂಗ್ ಆಫೀಸರ್, ಕಿರಿಯ ತರಬೇತಿ ಅಧಿಕಾರಿಯಾಗಿ ಕಾರ್ಯನಿರ್ವಹಿಸುತ್ತಿದ್ದೇನೆ. ನಾನು ಸಹ ಒಂದು ಟೀಚಿಂಗ್ ಪ್ರೊಫೆಷನಲ್ಲಿ ಇದ್ದೇನೆ. ಆದ್ದರಿಂದ ಈ ಒಂದು ಗುರು ಕಾರ್ಯಕ್ರಮವನ್ನು ಯಶಸ್ವಿಯಾಗಿ ನಡೆಸ್ತಿದ್ದೇನೆ. ಇದಕ್ಕೆ ಸಹಪಾಠಿಯಾದಂಥ ನನ್ನ ಎಲ್ಲ ಸ್ನೇಹಿತರು, ಮೇಯ್ನಾಗಿ ಮೋಹನ್ ಕುಮಾರ್ ಸಿ ಜಿ, ಗಂಗಾಧರ ಮತ್ತು ಮತ್ತು ಗಿರಿ ನಿಂಗರಾಜ ಅಂತ ಇವರು ಮಿಲಿಟರಿ ಸೇವೆಯನ್ನು ಮಾಡಿಕೊಂಡು ಬಂದಿದ್ದಾರೆ. ಈ ನಾಲ್ಕು ಜನ ಸೇರಿ ಎಲ್ಲ ಒಂದು ನೂರ ಎಂಟು ಜನ ವಿದ್ಯಾರ್ಥಿಗಳಲ್ಲಿ ನಾನು ತೊಂಬತ್ತೆರಡು ವಿದ್ಯಾರ್ಥಿಗಳನ್ನು ಈ ಒಂದು ಒಗ್ಗೂಡಿಸಿ ಕಾರ್ಯವನ್ನು ನೆರವೇರಿಸುತ್ತಿದ್ದೇನೆ.
ಓಹೋ,
ಈ ಕಾರ್ಯವನ್ನು ಮೆಚ್ಚುಗೆ ಆಗಿದೆ ಮತ್ತು ಇದಕ್ಕೆ ಸಹಕಾರ ನೀಡಿದಂಥ ಎಲ್ಲ ನನ್ನ ಗುರು ಹಿರಿಯರುಗಳಿಗೂ ನಾನು ಸ್ಮರಿಸುತ್ತೇನೆ. ಹೆಚ್ಚಾಗಿ ನನಗೆ ಈ ಕಾರ್ಯಕ್ರಮದ ಸಪೋರ್ಟಿಗೆ ನಿಂತಂಥ ಮಾಸ್ಟರ್ ಜೆ ಬಿ ಬೇಳ ಸಾರಿ ಬೆಟ್ಟೇಗೌಡರು ಅಂತ ಇವರು ಪದವಿ ಪೂರ್ವ ಕಾಲೇಜು ಉಪನ್ಯಾಸಕರಾಗಿ ನಿವೃತ್ತರಾಗಿದ್ದಾರೆ. ಇವರ ಮಾರ್ಗದರ್ಶನದಲ್ಲಿ ನಾನು ಒಂದು ಸಹಕಾರವನ್ನು ತೆಗೆದುಕೊಂಡು ಈ ಕಾರ್ಯಕ್ರಮವನ್ನು ಯಶಸ್ವಿಯಾಗಿ ನಡೆಸುತ್ತಿದ್ದೇನೆ.
ತುಂಬ ಸಂತೋಷ, ಒಳ್ಳೆ ಮಾಹಿತಿಯನ್ನು ಕೊಟ್ಟಿದ್ದೀರಾ. ನಿಮ್ಮ ದಾಂಪತ್ಯ ಜೀವನದ ಬಗ್ಗೆ ಹೇಳಿ.
ನಾನು ಸಾವಿರದ ಒಂಬೈನೂರ ಎರಡು ಸಾವಿರದ ಏಳನೇ ಇಸ್ವಿಯಲ್ಲಿ ಶ್ರೀಮತಿ ಚಂದ್ರಕಲಾ ಅವರು, ಇವರ ತ ಇವರ ಊರು ಕಬ್ಬತ್ತಿ, ಇವರು ಹಿರಿಮಗಳು, ಇವರ ತಂದೆಯ ಹೆಸರು ತಿಮ್ಮೇಗೌಡ ಮತ್ತು ಗಿಡ್ಡಮ್ಮ ಎಂದು, ಇನ್ನೊಬ್ಬರು ಚಂದ್ರಕಲಾ ಇಂದ್ರಕಲಾ ಅಂತ ಇದ್ದಾರೆ, ಇನ್ನೊಬ್ಬ ತಮ್ಮ ತಿಮ್ಮ ರೂಪೇಶ ಅಂತ. ನಾನು ಇವ್ರನ್ನ ಇವರು ಸಹ ನನ್ನ ಮಿಸಸ್ ಸಹ ಕಿರಿಯ ತರಬೇತಿ ಅಧಿಕಾರಿಯಾಗಿ ಹಾಸನ ಕೈಗಾರಿಕಾ ತರಬೇತಿ ಸಂಸ್ಥೆಯಲ್ಲಿ ಈ ಎಲೆಕ್ಟ್ರಾನ್ ಮೆಕ್ಯಾನಿಕ್ನಲ್ಲಿ ಉಪನ್ಯಾಸಕನಾಗಿದ್ದಾರೆ.
ಹ್ಞೂ ಹ್ಞೂ
ನನಗೆ ಈ ಒಬ್ಬ ಮಗನಿದ್ದಾನೆ, ಅವನ ಹೆಸರು ಯಶಸ್ ಪಿ ಎಸ್ ಅಂತ, ಅವನು ಫಸ್ಟ್ ಇಯರ್ ಪಿ ಸಿ ಓದ್ತಿದ್ದಾನೆ. ನನಗೆ ನಾನು ವಿದ್ಯಾಭ್ಯಾಸದ ಇವತ್ತು ಇಲ್ಲಿ ಕೂತು ಮಾತಾಡ್ತೀನಿ ಅಂದರೆ ನನಗೆ ಮೂರು ಜನ ತಾಯಿಯಂದಿರು. ನನಗೆ ಎತ್ತ ತಾಯಿ ಈರಮ್ಮ, ಎರಡನೇವರು ನನ್ನ ಚಿಕ್ಕಮ್ಮ ಅನು ಶ್ರೀಮತಿ ಹನುಮಮ್ಮ ಚಿಕ್ಕೇಗೌಡರು ಅಂತ, ಹಾಗೆ ಮೂರನೇದವರು ರೇಣುಕಾ ಮಲ್ಲೇಶ್ ಅಂತ. ನನ್ನ ನನಗೆ ವಿದ್ಯಾಭ್ಯಾಸದಲ್ಲಿ ಪ್ರೋತ್ಸಾಹ ನೀಡಿ ಏನೇ ಒಂದು ಆಗುವಗಳು ತಪ್ಪುಗಳನ್ನು ತಿದ್ದಿ ತೀಡಿದಂಥ ಈ ಮೂರು ಜನ ತಾಯಂದಿರಿಗೆ ನಾ ಈ ಭೂಮಿ ತಾಯಿ ನನಗೆ ಎಷ್ಟು ವರ್ಷ ನನಗೆ ಅವಕಾಶ ನೀಡಿದರೆ ಆ ಅವಕಾಶದಲ್ಲಿ ನಾನು ಅವ್ರಿಗೆ ಮೂರು ಜನಕ್ಕೂ ಸಹ ಚಿರಋಣಿಯಾಗಿ ಇರುತ್ತೇನೆ.
ತುಂಬ ಸಂತೋಷ, ಒಳ್ಳೆಯ ಮಾಹಿತಿಯನ್ನು ನೀಡಿದಿರಿ. ಈಗ ಒಂದು ಪ್ರಶ್ನೆ ನಿಮ್ಮ ಶಿಕ್ಷಕ ಕ್ಷೇತ್ರದಲ್ಲಿದೆ. ನೀವು ಶಿಕ್ಷಕರಾಗಿದ್ದೀರಾ ಹೇಳಿದಿರಿ, ನಿಮ್ಮ ಪ್ರಥಮ ತರಗತಿಯ ಅನುಭವವನ್ನು ಹಂಚಿಕೊಳ್ಳಬೇಕು.
ನಾನು ಪ್ರಥಮ ತರಗತಿಗಿಂತ ನಾನು ಫಸ್ಟು ಈ ಸ್ಕೂಲಿಗೆ ಸಂಸ್ಥೆಗೆ ಓಪನ್ ಆದಾಗ ನಾನು ಎಜುಕೇಷನ್ ಬಿಟ್ಟು ಮನೇಲಿದ್ದೆ. ಈ ರೇಣುಕಾ ಮೇಡಮ್ ಕರ್ಕೊಬಂದು ನನಗೆ ಸೇರಿಸಿದ್ರು. ಒಳಗಡೆ ಹೋಗಿ ಕುತ್ಕೊ ಅಂತ ಹೇಳಿದ್ರು. ಕುತ್ಕೊಳ್ಳೋಕೆ ಹೋದಾಗ ಎಲ್ಲ ಹುಡುಗರು ನಾನೇ ಮಾಸ್ಟ್ರು ಅಂತ ಎದ್ದು ನಿಂತ್ಕೊಬಿಟ್ರು. ನನಗೆ ಅವತ್ತು ಆಗದಂಥ ಅನುಭವ ಇವತ್ತು ನಾನು ಒಂದು ಶಿಕ್ಷಕ ಹುದ್ದೆಯನ್ನು ಪಡೆದಿದ್ದೇನೆ. ಶಿಕ್ಷಕ ಹುದ್ದೆಯಲ್ಲಿ ನನಗೆ ಫಸ್ಟು ಅಪಾಯಿಂಟ್ ಆಯಿತು ತುಮಕೂರು ಜಿಲ್ಲೆ ಶಿರಾ ತಾಲೂಕಿನಲ್ಲಿ. ಅಲ್ಲಿ ಹೋದಾಗ ನನಗೆ ಸೇರಿಸಿದ್ರು. ನನಗೆ ಅಷ್ಟು ಇಂಗ್ಲೀಷ್ ಬರ್ತಾ ಇರಲಿಲ್ಲ. ಆವಾಗ ಪ್ರಿನ್ಸಿಪಲ್ ಕರೆದೆಲ್ಲ ಹೇಳ್ಕೊಟ್ರು. ಮತ್ತು ನಾನು ಸಹ ಸ್ಪೋ ಸ್ಪೀಕನ್ ಇಂಗ್ಲೀಷ್ ಸ್ಪೋಕನ್ ಕ್ಲಾಸಿಗೆ ಸೇರ್ಕೊಂಡು ತರಬೇತಿಯನ್ನು ಪಡೆದಿದ್ದೇನೆ. ಅಲ್ಲಿ ಇದ್ದಂಥ ಬಡ ಮಕ್ಕಳು ತುಂಬ ಕುಡಿದು ಕಡು ಬಡವರಿದ್ದರು. ಪಾಪ ಊಟ ಮಾಡೋಕ್ಕೂ ತುಂಬ ತೊಂದರೆ ಇತ್ತು. ಅಲ್ಲಿ ಫಸ್ಟು ಬ್ಯಾಚ್ ಒಂದು ಎರಡು ವರ್ಷ ಇದ್ದಂಥ ನನ್ನ I T ವಿದ್ಯಾರ್ಥಿಗಳು ಇವತ್ತು ಸಹ ನನ್ನ ಜೀವನದಲ್ಲಿ ನೆನಪಿನಲ್ಲಿ ಮಾಡಿಟ್ಟಿದ್ದಾರೆ. ಅಷ್ಟು ಉತ್ತಮವಾಗಿ ತರಬೇತಿ ಮಾಡೋದು. ಅವರು ಸಹ ಟೊಯೋಟಾ ಕಿರ್ಲೋಸ್ಕರಲ್ಲಿ ಮತ್ತು ಸ್ವಂತ ಬಿಸ್ನೆಸ್ ಮಾಡಿದ್ದಾರೆ. ವಿದ್ಯುತ್ ಶಕ್ತಿಯಲ್ಲಿ ಜೆ ಜೆ ಇ ಆಗಿದ್ದಾರೆ, ಎಮ್ ಸಿ ಎಫ್ ಅಲ್ಲಿ ಈ ಪ್ರೊಫೆಸರ್ಗಳಾಗಿದ್ದಾರೆ, ತುಂಬ ಉತ್ತೇಜನದಲ್ಲಿದ್ದಾರೆ.
ಹ್ಞೂ ಹ್ಞೂ
ಆ ಒಂದು ಹೆಮ್ಮೆ ನನಗೆ ಇವತ್ತು ಸಹ ಕೀರ್ತಿ ತಂದಿದೆ ಅಂತ ನಾನು ಹೇಳಕ್ಕೆ ಇಷ್ಟಪಡ್ತೀನಿ.
ತುಂಬ ಸಂತೋಷ. ನಿಮ್ಮ ಶಿಕ್ಷಕ ಕ್ಷೇತ್ರಕ್ಕೆ ಬಂದದ್ದು, ನಿಮ್ಮ ಪ್ರೇರಣೆ ಎಲ್ಲ ಹೇಳಿದಿರಿ. ನಿಮಗೆ ಈಗ ಕೆಲವೇ ಕೇವಲ ಎರಡೇ ಎರಡು ಪ್ರಶ್ನೆಯನ್ನು ನಾನು ಕೇಳಿ ಮುಕ್ತಾಯ ಮಾಡ್ತಾ ಇದ್ದೇನೆ. ಆ ಪ್ರಶ್ನೆ ಏನಂದರೆ, ನಿಮ್ಮ ಈ ಅವಧಿಯಲ್ಲಿ ನೀವು ಕಲಿಸಿದ ವಿದ್ಯಾರ್ಥಿಗಳ ಸಾಧನೆಯ ಬಗ್ಗೆ ಹೇಳಿದಿರಿ. ಅದರಲ್ಲೂ ನಿಮಗೆ ಹೆಚ್ಚು ಮೆಚ್ಚುಗೆಯಾದ ವಿದ್ಯಾರ್ಥಿಯೋ ವಿದ್ಯಾರ್ಥಿನಿಯೋ ಯಾರಾದರೂ ಇದ್ದಾರಾ? ಎಲ್ಲರೂ ವಿದ್ಯಾರ್ಥಿಗಳು ಇಷ್ಟವೇ, ಅದರಲ್ಲೂ ವಿಶೇಷತೆ.
ತುಂಬ ತುಂಬ ಇದ್ದಾರೆ. ಆದರೆ ನನಗೆ ಹೆಚ್ಚು ವಿದ್ಯಾರ್ಥಿಗಳಲ್ಲಿ ನನಗೆ ಮಿಲಿಟ್ರಿ ಸೇರಿದ್ದಾರೆ, ಅವ್ರ ಕಂಡ್ರೆ ನನಗೆ ತುಂಬ ಇಷ್ಟ. ಅದರಲ್ಲಿ ನನಗೆ ಉಮೇಶ್ ಕುಮಾರ್ ಅಂತ ಒಬ್ಬ ತರಬೇತಿ ಇದ್ದಾನೆ. ಅವನು ನನಗೆ ಬಂದರೆ ನನ್ನ ನನ್ನ ಆಶೀರ್ವಾದ ತಗೊಳ್ದಲ್ಲೇ ಹೋಗೋದಿಲ್ಲ. ಅವನು ದೇಶ ಸೇವೆ ಮಾಡ್ತಾರೆ ನೋಡಿ, ನನಗೆ ಅವ್ನು ಬಂದಾಗ ನನಗೆ ಅವ್ನ ಮುಖ ತೋರಿಸಿ ಏನೋ ಹೋಗ್ಬೇಕಾರೆ ಏನೋ ನನ್ನ ಮಗ ಹೋಗ್ತಿದ್ದಾನೋ ಅನ್ನೋ ನೋವು ಬರುತ್ತೆ. ಎಷ್ಟೋ ತರಬೇತಿದಾರರು ದೇಶ ಸೇವೆ ಮಾಡ್ತಿದ್ದಾರೆ, ಇನ್ನೂ ಎಷ್ಟು ಜನ ಕೆ ಬಿಲಿ ಜೆ ಆಗಿದ್ದಾರೆ ಮತ್ತು ಪ್ರೊಫೆಸರ್ ಆಗಿದ್ದಾರೆ. ನನಗೆ ಇವಾಗ ಎಂಬತ್ತೈದು ಸಾವಿರ ರೂಪಾಯಿ ಸಂಬಳ ಇರ್ಬೋದು. ನನ್ನ ಶಿಷ್ಯಂದಿರು ಒಂದೂವರೆ ಲಕ್ಷದಿಂದ ಎರಡು ಲಕ್ಷ ಸಂಬಳ ತಗೋತಿದ್ದಾರೆ. ಮತ್ತು ಅವರು ಕಂಪ್ನಿಗ ಅವರು ಕಂಪ್ನಿಗಳನ್ನು ಸಹ ಸ್ಥಾಪನೆ ಮಾಡಿ ಹಲವಾರು ವಿದ್ಯಾರ್ಥಿಗಳಿಗೆ ಒಂದು ಹಲವಾರು ಉದ್ಯೋಗವನ್ನು ನೀಡಿರುತ್ತಾರೆ.
ಅದು ನಮಗೆ ಹೆಮ್ಮೆ. ಉದ್ಯೋಗವನ್ನೇ ತುಂಬ ಒಳ್ಳೆಯ ಮಾತು ಮಾಹಿತಿಯನ್ನು ನೀಡಿದಿರಿ. ಈಗ ನೀವು ಅಧ್ಯಾಪಕರಾಗಿ ಇದ್ದ ಕಾರಣ ಇನ್ನೊಂದು ಪ್ರಶ್ನೆ ನಿಮ್ಮಲ್ಲಿ ಕೇಳುತ್ತಾರೆ, ಅಧ್ಯಾಪಕರಾಗಿ ಸೇವೆ ಸಲ್ಲಿಸುವುದರಲ್ಲಿ ತೃಪ್ತಿ ಇದೆಯಾ?
ಖಂಡಿತ ತೃಪ್ತಿ ಇದೆ. ಆದರೆ ಇತ್ತೀಚಿನ ಮಕ್ಕಳು ಈ ಎರಡು ಸಾವಿರದ ಹತ್ತೊಂಬತ್ತರಿಂದ ಇತ್ತೀಚೆಗೆ ಕರೋನಾ ಆದಮೇಲೆ ಮಕ್ಕಳು ತುಂಬ ಮೊಬೈಲ್ ಒಂದು ಚಟುವಟಿಕೆಯಲ್ಲಿ ಭಾಗವಹಿಸಿದ್ದಾರೆ. ಆ ಒಂದು ಮೊಬೈಲನ್ನು ಮಕ್ಕಳು ಉಪಯೋಗಿಸೋದು ನೋಡಿ ತುಂಬ ನೋವು ಅನುಭವಿಸ್ತಾ ಇದೆ. ಯಾಕಪ್ಪ ಈ ಟೀಚಿಂಗ್ ಫೀಲ್ಡಿಗೆ ಬಂದೆ ಅನ್ನೋದು ಒಂದು ಬೇಜಾರಾಗಿದೆ. ಬಿಟ್ಟರೆ ಈ ಒಂದು ಅಧ್ಯಾಪಕ ವೃತ್ತಿಯಲ್ಲಿ ತುಂಬ ಖುಷಿ ಇದೆ.
ಖಂಡಿತ. ಕೊನೆಯ ಪ್ರಶ್ನೆಗೆ ಬರ್ತಾ ಇದ್ದೇನೆ, ಸಮಯಾವಕಾಶ ಇದ್ದ ಕಡಿಮೆ ಇದ್ದ ಕಾರಣ. ನೀವು ಮುಂದಿನ ಜನಾಂಗಕ್ಕೆ, ವಿದ್ಯಾರ್ಥಿಗಳಿಗೆ, ಪೋಷಕರಿಗೆ ಏನು ಹೇಳಲಿಕ್ಕೆ ಇಷ್ಟಪಡ್ತೀರಾ?
ಮೇ
ಜೊತೆಗೆ ಇನ್ನೊಂದು ಮಾತು, ನಿಮ್ಮ ಗುರುಗಳಿಗೆ ಏನು ಹೇಳಲಿಕ್ಕೆ ಇಷ್ಟಪಡ್ತೀರಾ?
ನನ್ನ ಗುರುಗಳಿಗೆ ದೇವರ ಆರೋಗ್ಯ ಆಯುಷ್ಯನ ನೀಡಿ ಅವರ ಮಕ್ಕಳನ್ನು ಸಹ ಉನ್ನತ ಸ್ಥಾನದಲ್ಲಿ ಹೇಳಿ ಅಂತ ನಾನು ದೇವರಲ್ಲಿ ಪ್ರಾರ್ಥಿಸಿಕೊಳ್ಳುತ್ತೇನೆ. ಹಾಗೂ ಇವತ್ತಿನ ಸಮಾಜಕ್ಕೆ ಎಲ್ಲ ತಾಯಂದಿರಿಗೂ ಹೇಳ್ತೀನಿ, ಒಬ್ಬನೇ ಮಗ ಒಬ್ಬನೇ ಮಗ ಅಂತ ಮಕ್ಕಳನ್ನು ನಾನು ಎಚ್ಚರ ವಹಿಸ್ಕೊಳ್ತಾಯಿಲ್ಲ, ಭಯ ಪಡ್ತಾ ಇದ್ದೀರಾ. ಮೊಬೈಲ್ನ ಆದಷ್ಟು ಕಡಿಮೆ ಮಾಡಿ. ಮತ್ತು ತುಂಬ ಎಲ್ಲ ಕಡೆಯೂ ಒಂದು ಮೋಸದ ಬಗ್ಗೆ ಹಾಗೂ ದೇಶದ ಬಗ್ಗೆ ತುಂಬ ಅಜಾಗೃತಿ ನಡೀತಿದೆ. ಈ ಅಜಾಗೃತಿ ಬಗ್ಗೆ ಎಚ್ಚರಿಕವಾಗಿರಿ ಮತ್ತು ಜಾಗೃತಿಯಾಗಿ ಸಂಸಾರ ನಡೆಸಿ, ಇತಿಮಿತಿಯಾಗಿ ಸಂಸಾರ ನಡೆಸಿ ಅಂತ ತಮ್ಮಲ್ಲಿ ಕೇಳಿಕೊಳ್ಳುತ್ತೇನೆ.
ಒಂದು ಕೊನೆಯ ಪ್ರಶ್ನೆ ಇನ್ನೊಂದಿದೆ, ಸಮಾಜ ಸೇವೆಯಲ್ಲಿ ನೀವು ನಿಮ್ಮನ್ನು ತೊಡಗಿಸಿಕೊಂಡಿದ್ದೀರಿ ಅಂತ ನಿಮ್ಮ ಮಾತಿನಲ್ಲಿ ನಾನು ತಿಳ್ಕೊಂಡೆ. ಆ ಹಿನ್ನೆಲೆಯಲ್ಲಿ ನೀವು ಮಾಡುವ ಸಮಾಜ ಸೇವೆಯ ಬಗ್ಗೆ ಹೇಳ್ಬೋದಾ?
ನಾನು ಸಮಾಜ ಸೇವೆಯಲ್ಲಿ ತುಂಬ ಬಡವರ ಮಕ್ಕಳು ಸಹ ಹೆಲ್ಪ್ ಮಾಡ್ತಾ ಇದ್ದೀನಿ. ಮತ್ತು ನಾನು ಬ್ಲಡ್ ಡೊನೇಟ್ ಮಾಡ್ತಾ ಇದ್ದೀನಿ. ನನ್ನ blood A B negative blood. ನಾನು ಆ ಬ್ಲಡ್ಡು ಒಂದು ಗ್ರೂಪ್ ಮಾಡ್ಕೊಂಡಿದ್ದೀನಿ. ನನ್ನ ಬ್ಲಡ್ಡು ಲಕ್ಷಕ್ಕೆ ಒಬ್ರಿಗೆ ಸಿಗುತ್ತೆ. ಆದ್ದರಿಂದ ನಾನು ಎಲ್ಲ ನನ್ನ ಮಕ್ಕಳು ನನ್ನ ತರಬೇತಿದಾರಿಗೂ ಸಹ ಬ್ಲಡ್ ಚೆಕಪ್ ಮಾಡಿಸಿ ಬ್ಲಡ್ಡನ್ನು ಡೊನೇಟ್ ಮಾಡೋಕ್ಕೆ ಪ್ರೇರಣೆ ಮಾಡ್ತಾ ಇದ್ದೀನಿ. ಮತ್ತು ಎಲ್ಲರಿಗೂ ನನ್ನ ತರಬೇತಿದಾರಿಗೆ ಬಸ್ಸಲ್ಲಿ ಬರುವಂಥ ಗುರು ಹಿರಿಯರನ್ನು ಎದ್ದು ನಿಂತ್ಕೊಂಡು ಗೌರವ ಕೊಡಿಸ್ಬೇಕು ಮತ್ತು ಪಬ್ಲಿಕ್ ಸ್ಥಳದಲ್ಲಿ ಮೊಬೈಲ್ ಉಪಯೋಗಿಸಬಾರ್ದು ಅಂತ ಎಚ್ಚರಿಕೆ ಕೊಟ್ಟಿದ್ದೀನಿ. ಆ ಥರ ಒಂದು ಸಹಕಾರವನ್ನು ಮಾಡ್ತಾ ಇದ್ದೇನೆ.
ಏನಾದ್ರು ನಿಮಗೆ ಹೇಳಲಿಕ್ಕಿದ್ರೆ ಹೇಳ್ಬೋದು, ಇಲ್ಲದ್ರೆ ಮುಕ್ತಾಯ ಮಾಡ್ತಾ ಇದ್ದಾರೆ.
ಹಾಂ ಸಾಕು. ಇವಾಗ ನನಗೆ ಗುರುವಂದನ ಕಾರ್ಯಕ್ರಮ ಇರೋದ್ರಿಂದ ತುಂಬ ಸಮಯ ಅಭಾವ ಇದೆ. ಆದ್ದರಿಂದ ನನ್ನನ್ನು ಕರೆದು ಇಲ್ಲಿ ಈ ಒಂದು ಮೀಡಿಯಾಕ್ಕೆ ಅವಕಾಶ ನೀಡಿದಂಥ ನಿಮ್ಮಿಬ್ಬರಿಗೂ ಸಹ, ವೀರೇಶ್ವರ ಭಟ್ ಅವ್ರಿಗೂ ವೆಂಕಟೇಶ್ವರ ಅವ್ರಿಗೂ ಸಹ ನಾನು ಧನ್ಯವಾದಗಳನ್ನು ತಿಳಿಸ್ತೀನಿ.
ವೆಂಕಟೇಶ ಬೆಂಡೆ. ಇದೇ ಸಂದರ್ಭದಲ್ಲಿ ನಮ್ಮ ಮಂಗಳೂರು ಸಮಾಚಾರ ವಾಹಿನಿಯಿಂದ ಇದುವರೆಗೆ ಸಮಯ ಬಿಡುವು ಇಲ್ಲದ ಸಮಯದಲ್ಲಿ ನಮ್ಮೊಂದಿಗೆ ಇದ್ದು ತಮ್ಮ ಭಾವನೆಗಳನ್ನು ಹಂಚಿಕೊಂಡಂಥ ಸಂಪತ್ ಅವರಿಗೂ ಅನಂತ ಅನಂತ ಧನ್ಯವಾದಗಳು.
ಧನ್ಯವಾದಗಳು sir. Thank you thank you.
ನಮಸ್ಕಾರ.